ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಬೀದರ್ ನಗರದ ಅಂಬೇಡ್ಕರ್ ವೃತ್ತ ಬಳಿ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಬೀದರ್ ನಗರದ ಅಂಬೇಡ್ಕರ್ ವೃತ್ತ ಬಳಿ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ವಿನಿಯೋಗ ಮಾಡಿಕೊಳ್ಳುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಇವತ್ತಿನ ದಿವಸ ಸಮಾಜಕ್ಕೆ ಹಬ್ಬದ ಆಚರಣೆಯಂತಾಗಿದೆ. ಅದಕ್ಕಾಗಿ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಗಿದೆ. ಒಳ ಮೀಸಲಾತಿ ಸಲುವಾಗಿ ಸಮಾಜದ ಅನೇಕ ಮುಖಂಡರು ಹೋರಾಟ ಮಾಡಿದರು. ಹಲವು ವರ್ಷಗಳ ಸಮಾಜದ ಬಹುಜನರ ಸಂಘರ್ಷದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ನೀಡಬಹುದು ಎಂದು ತೀರ್ಪು ನೀಡಿದ್ದು ನಮ್ಮೆಲ್ಲರಿಗೂ ಖುಷಿ ತಂದು ಕೊಟ್ಟಿದೆ. ಮಂದಕೃಷ್ಣ ಮಾದಿಗ ಅವರು ಹಗಲು ರಾತ್ರಿ ಹೋರಾಟ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಮನವೊಲಿಸಿ ಬಿಲ್ ಪಾಸ್ ಮಾಡಲು ಸುಪ್ರೀಂ ಕೋರ್ಟ್ನಿಂದ ಈ ತೀರ್ಪು ಬರುವಲ್ಲಿ ಅವರ ಕೊಡುಗೆ ಅಪಾರವಾಗಿದೆ ಎಂದರು. ಹಾಗಾಗಿ ಮಂದಕೃಷ್ಣ ಮಾದಿಗ ಹಾಗೂ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಕುರಿತಾಗಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರು ಮಾತನಾಡಿದ್ದು, ಈ ಸಂದರ್ಭದಲ್ಲಿ ಪೀರಪ್ಪ ಔರಾದೆ, ರಾಜಶೇಖರ್ ನಾಗಮೂರ್ತಿ, ಅಣ್ಣಾರಾವ್ ಪುರುಷೋತ್ತಮ್, ದಯಾನಂದ್ ವಕೀಲರು, ಪ್ರಕಾಶ್ ಹಳಕೇಡ್, ಸುಶೀಲ್ ಕುಮಾರ್ ಕೆಂಪನೂರ್, ಶಿವರಾಜ್ ಹಮೀಲ್ಪುರ್ಕರ್, ಡಾಕ್ಟರ್ ಜೇಮ್ಸ್ ಗಾಳಪ್ಪ ಅಂತಿ, ಸಂಗಮೇಶ್ ಎಣಕೂರ್, ಸಂಜೀವ್ ಕುಮಾರ್ ಡಾಕಳಗಿ, ಪೀಟರ್ ಶ್ರೀಮಂಡಲ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಸುಮಾರು 30 ವರ್ಷದಿಂದ ಇಡೀ ದಕ್ಷಿಣ ಭಾರತದಲ್ಲಿ ಸನ್ಮಾನ್ಯ ಮಂದಕೃಷ್ಣ ಮಾದಿಗವರ ಹೋರಾಟವನ್ನು ಇವತ್ತು ಪ್ರತಿಫಲ ಸಿಕ್ಕಿದೆ. ಇಡೀ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಸುಮಾರು ವರ್ಷಗಳಿಂದ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ಕೋತಾ ಬಂದಿರತಕ್ಕಂಥ ಸನ್ಮಾನ್ಯ ಮಂದಕೃಷ್ಣವರ ಕನಸು ಇವತ್ತು ನನಸಾಗಿದೆ. ಈ ಹೋರಾಟದಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ತಮಿಳುನಾಡಲ್ಲಿ ಅನೇಕ ಹೋರಾಟಗಾರರು ತನ್ನ ಪ್ರಾಣ ಕಳ್ಕೊಂಡು, ಎಷ್ಟೋ ಜನ ಕೈಕಾಲು ಮುರ್ಕೊಂಡು, ಕರ್ನಾಟಕದಲ್ಲಿ ಹುಬ್ಬಳ್ಳಿ ಸಮಾವೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಬಿಜಾಪುರ ಜಿಲ್ಲಾದವರು ಸುಮಾರು 8ರಿಂದ 7 ಜನ ಮರಣ ಹೊಂದಿದರು. ಹೀಗೆ ಬೀದರ್ ಜಿಲ್ಲೆಯಲ್ಲೂ ಕೂಡ 30 ವರ್ಷದಿಂದ ದಂಡೋರದ ಕಾರ್ಯಕರ್ತರು ಅನೇಕ ಹೋರಾಟ ಮಾಡಿಕೊಂಡು ಎಲ್ಲರ ಮೇಲೆ ರೌಡಿ ಶೀಟ್ ಕೇಸ್ ಹಾಕ್ಕೊಂಡು ಸುಮಾರು ಸಲ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಆ ಹೋರಾಟಕ್ಕೆ ಇವತ್ತು ಒಂದು ಸಂತೋಷ ವಿಷಯ ಏನಂದ್ರೆ, ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ 7 ಸದಸ್ಯ ಪೀಠದ ಇವತ್ತೇನಂದ್ರೆ ತೀರ್ಮಾನ ಸಿಕ್ಕಿದೆ, ಒಳ ಮೀಸಲಾತಿ ಜಾರಿಯಾಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತು ಭಾಳ ಸಂತೋಷದಿಂದ ಇಡೀ ಬೀದರ್ ಜಿಲ್ಲೆಯೆಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದರೆ ಇಡೀ ನಮ್ಮ ಮಕ್ಕಳ ಭವಿಷ್ಯನೇ ಒಂದು ರೂಪಿಸ್ಕೊಂಡಿರ್ತಕ್ಕಂಥ ಈ ಒಳ ಮೀಸಲಾತಿ ಅನೇಕ ಹೋರಾಟಗಳು ಬೀದರ್ನಲ್ಲಿ ಕೂಡ ಮಾಡಿದ್ವಿ ನಾವು. ಸೈಕಲ್ ಜಾಥಾ ಆಗಿರ್ಬೋದು, ಪುಟಗೋಸಿ ಚಳವಳಿ ಆಗಿರ್ಬೋದು, ಅರೆಬತ್ತಲೆ ಮೆರವಣಿಗೆ ಆಗಿರ್ಬೋದು, ಇಂಥ ಅನೇಕ ಹೋರಾಟ ಮಾಡ್ಕೋತಾ ಬಂದು ಈಗ ಗೊತ್ತೇನಂದ್ರೆ ಭಾಳ ಖುಷಿಯಿಂದ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗಾರ್ಲ್ಯಾಂಡ್ ಮಾಡಿ, ಮಂದಕೃಷ್ಣ ಅವ್ರ ಫೋಟೋಕ್ಕೆ ನಾವು ಇವತ್ತು ಗಾರ್ಲ್ಯಾಂಡ್ ಮಾಡಿ ಭಾಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ಅನೇಕ ವರ್ಷದ ಹೋರಾಟ ಇವತ್ತು ನಮಗೆ ಪ್ರತಿಫಲ ಸಿಕ್ಕ್ಯದ. ಕಳೆದ ವರ್ಷ ನವೆಂಬರ್ನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಹೈದರಾಬಾದ್ನಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಆಗಿತ್ತು. ಲಕ್ಷಗಟ್ಟಲೆ ಜನಸಂಖ್ಯೆ ಸೇರಿದರು. ಆ ಕಾರ್ಯಕ್ರಮಕ್ಕೆ ಪಂತಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಂದು ಆವತ್ತು ನಮ್ಗೆ ಆಶ್ವಾಸನೆ ಕೊಟ್ಟು ಒಳ ಮೀಸಲಾತಿ ಪರವಾಗ ನಾನಿದ್ದೀನಿ, ಮಂದಕೃಷ್ಣಾಜಿ, ನೀವು ಯಾವುದೇ ಕಾರಣಕ್ಕೆ ಹೆದರೋ ಅವಶ್ಯಕತೆ ಇಲ್ಲ, ನಾನು ನಿಮ್ಮ ಜೊತೆ ಇದ್ದೀನಿ ಅಂಥೇಳಿ ಅವರೇ ಮುಂದಾಳತ್ವ ವಹಿಸ್ಕೊಂಡು ಏನಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನಲ್ಲಿ ಜನರಲ್ ಆಫ್ ಪವರ್ ಅಟ್ನರಿ ಅಂಥೇಳಿ ನೇಮಿಸ್ಕೊಂಡು, solicitor general of solicitor attorney ಅಂತೇಳಿ ನೇಮಿಸ್ಕೊಂಡು ಏನದಕ್ಕೆ ಬ್ಯಾಕ್ ಬೋನಾಗಿ ನಿಂತು ಇಡೀ ಸಮಾಜ ಪರವಾಗಿ ಕೆಲಸ ಮಾಡಿ ಇವತ್ತು ಕೋರ್ಟಿನ ತೀರ್ಪು ನಮ್ಮ ಪರವಾಗಿ ಬಂದಿದೆ. ಆದ್ದರಿಂದ ಸುಪ್ರೀಂ ಕೋರ್ಟಿನ 7 ಜಡ್ಜಸ್ ಆಗಿರ್ತಕ್ಕಂಥ ಎಲ್ಲ ಜಡ್ಜಸ್ಗಳು ಕೂಡ ಇಡೀ ಬೀದರ್ ಜಿಲ್ಲೆಯಿಂದ ನಾವು ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರ್ತೀವಿ. ಅದೇ ರೀತಿ ಪ್ರಧಾನಮಂತ್ರಿಯವರು ಕೂಡ ಇವತ್ತೇ ನಮಗೆ ಸಹಾಯ ಮಾಡಿದಾರೆ, ಅವರಿಗೂ ಕೂಡ ನಾವು ಸ್ವಾಗತ ಕೋರ್ತೀವಿ. ಅದೇ ರೀತಿ ಮಂದಕೃಷ್ಣ ಮಾದಿಗರು ಕೂಡ ನಾವು ಇವತ್ತು ಬೀದರ್ ಜಿಲ್ಲೆಯಿಂದ ಭಾಳ ಭಾಳ ಧನ್ಯವಾದ ಹೇಳಿ ಇವತ್ತು ಪಟಾಕಿ ಸಿಡಿಸಿ ಒಂದು ಸಿಹಿ ತಿನ್ನುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮ ಬಂದಿರತಕ್ಕಂಥ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರು, ಸೋದರಿ ಕೂಡ ಮತ್ತೊಂದು ಸಲ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರಿ ನಾನು ಮಾತು ಮುಗಿಸ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್, ಮಾದಿಗ ದಂಡೋರ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ.
ಧನ್ಯವಾದ ಹೇಳ್ತೀನಿ. ಜೈ ಮಾದಿಗ, ಜೈ ಮಂದ್ಯ ಕೃಷ್ಣ.
ಭಾಳ ಸುವರ್ಣ ಅಕ್ಷರಲ್ಲಿ ಬರೆಯೋಂಥ ದಿನ ಇವತ್ತು. ಪ್ರತಿಯೊಬ್ಬ ಮಾದಿಗನಿಗೆ ಖುಷಿ ತಂದಂಥ ದಿನ ಇವತ್ತು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಏನು ನಮ್ಮ ನಾಯಕರುಗಳದಾರ, ಫಸ್ಟ್ ಅಸೆಂಬ್ಲಿಯಲ್ಲಿ ಹೋರಾಟ ಮಾಡಿದವರು ನಮಗೆ H Anjaneya, Timmapur, K H Muniyappa, G Ramakrishna, ಪ್ರತಿ ಮಾದಿಗ ನಾಯಕರುಗಳು ಹೋರಾಟ ಮಾಡಿದ್ರು. ಅದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಬೆಂಬಲವಾಗಿ ನಿಂತ್ಕೊಂಡಿದ್ರು. ಆಂಜನೇಯ, ನೀನು ಏನು ಮಾಡ್ತಿ ಮಾಡಪ್ಪ, ನಮ್ಮ ಬೆಂಬಲ ಇದೆ ಅಂತೇಳಿ ಹೇಳಿದ್ರು. ಇವರೆಲ್ಲರೂ ಇವತ್ತು ಬೆಂಬಲ ಕೊಟ್ಟಿದ್ದಕ್ಕಾಗಿ ನಮ್ಮ ಕಾಂಗ್ರೆಸ್ ಅಷ್ಟೇ ಅಲ್ಲ, ಇನ್ನು ಅನ್ಯ ಪಕ್ಷದವರು ಕೂಡ ಸಹಕಾರ ಮಾಡಿದ್ದಾರೆ. ನಮ್ಗೆ ಯಾರ್ಯಾರು ಉಪಕಾರ ಮಾಡಿದ್ರು ಅವ್ರು ನಾವು ಯಾರಿಗೂ ಮರೆಯಂಗಿಲ್ಲ. ಯಾವುದೇ ರಾಜಕೀಯ ಪಕ್ಷ ಇಲ್ಲ. ನಾವು ಇವತ್ತು ಯಾವ ರಾಜಕೀಯ ಪಕ್ಷ ಹಳ್ಳಿಗಳೆಲ್ಲ ವರ್ಣನೆ ಮಾಡಲ್ಲ, ಅವರೆಲ್ಲರೂ ಸಹಕಾರ ಮಾಡಿದ್ದಾರೆ. ಅವರೆಲ್ಲರೂ ಸಹಕಾರ ಮಾಡಿ ಕಮಿಟಿ ಮಾಡಿ ಏನು ಇವತ್ತಿನ ದಿವಸ ನಮಗೆ ನಿರ್ಣಯ ಕೊಟ್ಟಿದ್ದಾರೆ, ಅದಕ್ಕೆ ನಮಗೆ ಭಾಳ ಖುಷಿ ವಿಷಯ, ಸಂತೋಷ ವಿಷಯ. ನಮ್ಮ ಪ್ರತಿಯೊಬ್ಬ ಯುವಕ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ನಾವು ಬೀದರ್ ಜಿಲ್ಲೆಯಲ್ಲಿ 100 ವರ್ಷಕ್ಕಿಂತ ಮುಂಚಿತವಾಗಿ ಮತಾಂತರ ಆದಂಥ ಸಮಾಜ ಇದು. ಈ ಸಮಾಜದಲ್ಲಿ ತಮ್ಮ ಜಾತಿನೇ ತಾವು ಮರೆತು ಹೋಗಿದ್ರು ಇವರು. ಮಾದಿಗ ಅನ್ನೋದೇ ಇವ್ರಿಗೆ ಗೊತ್ತಿದ್ದಿಲ್ಲ. ಮಾದಿಗ ಅಂತೇಳಿ ಕಣ್ ತೆರೆಸಿದ್ದು ಇವತ್ತಿಂದು ಸೆಕೆಂಡ್ ಜನ್ರೇಷನ್ ನಾವುಗಳು. ನಾನಂದ್ರೆ ನಾನೇ ಅಲ್ಲ, ನಾವೆಲ್ಲರೂ ಇವತ್ತು ಏನು ಇಲ್ಲೆಲ್ಲ ಸೇರ್ಕೊಂಡಿವಿ ಎಲ್ಲ ಮಾದಿಗರು. ಆ ಹೋರಾಟನೇ ಫಲನೇ ಇವತ್ತು ನಮ್ಗೆ ವರ್ಗೀಕರಣ ಮೀಸಲಾತಿ ಇವ್ರಿಗೆ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಏನು ಅವ್ರು ಪವರ್ ಕೊಟ್ಟಿದ್ದಾರೆ. ಅದಕ್ಕೆ ಮುಂದೆ ಹಿಂದೆ ಉಳಿದುಕೊಂಡು ನಮ್ಮ ಸಮಾಜಕ್ಕೆ ಏನೆಲ್ಲರೂ ಬೆಂಬಲ ಸೂಚಿಸಿ ಇವತ್ತು ನಮಗೆ ವರ್ಗೀಕರಣ ಕೊಡಬೇಕಂತೇಳಿ ನಿರ್ಣಯ ತೊಗೊಂಡಿದ್ದಾರೆ. ಇವತ್ತಿನ ಜಾಸ್ತಿ ಮಾತಾಡಲ್ಲ, ಎಲ್ಲ ನಮ್ಮ ಸಹೋದರರು ಭಾಳ ಜನ ಮಾತಾಡಿದ್ದಾರೆ. ಎಲ್ಲರಿಗೂ, ಅಧಿಕಾರಿಗಳಿಗೆ, ರಾಜಕೀಯ ಜನರಿಗೆ ವಂದಿಸ್ತಾ ನಮ್ಮ ಸಮಾಜದ ಪ್ರತಿಯೊಂದು ಕಾರ್ಯಕರ್ತರ ಪಾದಗಳಿಗೆ ನಮಸ್ಕರಿಸುತ್ತಾ ನಾನು ಎರಡು ಮಾತು
ಆಗಿರ್ತದೆ ಅಂತ ಹೇಳಿ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವಿಜಯಕುಮಾರ್ ಹಿಪ್ಪಳಗಾಂವ್ ಅಂತ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ, ಬೀದರ್.